ನೂತನ ವರ್ಷದ ದಿನದರ್ಶಿ ಬಿಡುಗಡೆ ಸಮಾರಂಭದ ಮುಖ್ಯ ಅತಿಥಿಗಳಾಗಿರ್ತಕ್ಕಂಥವರು ಹಾಗೂ ದಿನದರ್ಶಿಯ ಕೊಡುಗೆ ನೀಡಿರ್ತಕ್ಕಂಥವರು ನಮ್ಮ ನಿಮ್ಮೆಲ್ಲರ ಮೆಚ್ಚಿನ ಶಿಕ್ಷಣ ಪ್ರೇಮಿಗಳು, ಸಮಾಜ ಸೇವಕರಾಗಿರ್ತಕ್ಕಂಥ ಶ್ರೀಯುತ NR Satyanna ಅವರೇ, ಈ ಒಂದು ಗ್ರಾಮೀಣ ಶಿಕ್ಷಕ ಸಂಘದ ಅಧ್ಯಕ್ಷರು ಆತ್ಮೀಯರಾಗಿರ್ತಕ್ಕಂಥ ಶ್ರೀಯುತ ಧನಂಜಯ ಸರ್ ಅವರೇ, ಹಾಗೂ ನನ್ನ ಮಾರ್ಗದರ್ಶಕರು, ಹಿರಿಯರು, ಅಕ್ಷರ ದಾಸೋಹ ಸಹ ನಿರ್ದೇಶಕರಾಗಿರ್ತಕ್ಕಂಥ ಶ್ರೀಯುತ ವಿ ಆನಂದ್ರವರೇ, ವೇದಿಕೆಯ ಮೇಲೆ ಇರತಕ್ಕಂಥ ಎಲ್ಲ ವಿವಿಧ ವೃಂದ ಸಂಘಗಳ ಅಧ್ಯಕ್ಷರುಗಳೇ, ಜಿಲ್ಲಾ ಪ್ರತಿನಿಧಿಗಳೇ, ಬಹಳ ಮುಖ್ಯವಾಗಿ ಈ ಒಂದು ಗ್ರಾಮೀಣ ಸಮಸ್ಯೆಗಳನ್ನು ಹೊತ್ತು ಒಂದು ಸಂಘದ ನಿರ್ಮಾಣಕ್ಕೆ ಕಾರಣೀಭೂತರಾಗಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ಗ್ರಾಮೀಣ ಪ್ರದೇಶದ ಶಿಕ್ಷಕ ಮಿತ್ರರೇ, ಮಾಧ್ಯಮ ಮಿತ್ರರೇ, ಈಗಾಗಲೇ ಪ್ರಾಸ್ತಾವಿಕವಾಗಿ ನಮ್ಮ ಧನಂಜಯ ಸರ್ ಅವರು ಗ್ರಾಮೀಣ ಶಿಕ್ಷಕರ ಸಂಘದ ಉದ್ದೇಶವನ್ನು ಸ್ಪಷ್ಟೀಕರಿಸಿದ್ದಾರೆ. ಅದರ ಉದ್ದೇಶ ಒಂದನೇ, ಗ್ರಾಮೀಣ ಭಾಗದಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇರ್ತಕ್ಕಂಥ ಶಿಕ್ಷಕರುಗಳ ಸಮಸ್ಯೆಗಳನ್ನು ಅರಿತು ಆ ಸಮಸ್ಯೆಗಳನ್ನು ಬಗೆಹರಿಸಲು ಒಂದು ಒಗ್ಗಟ್ಟಿನ ಮಂತ್ರ ಬೇಕು, ಒಂದು ಸಂಘ ಬೇಕು, ಒಂದು ಸಂಘಟನೆ ಅದಕ್ಕೋಸ್ಕರ ಬೇಕು ಅಂತಕ್ಕಂಥ ಉದ್ದೇಶದಿಂದ ಈ ಒಂದು ಸಂಘವನ್ನು ರಚನೆ ಮಾಡಿದ್ದೀವಿ ಅಂತಕ್ಕಂಥದ್ದನ್ನು ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಬಹುಶಃ ನಾವು ಇತರೆ ಇಲಾಖೆಗಳನ್ನು ಗಮನಿಸಿದಾಗ ನಮ್ಮ ಶಿಕ್ಷಣ ಇಲಾಖೆಯಲ್ಲಿದ್ದಷ್ಟು ಸಂಘಟನೆಗಳು, ಸಂಘ ಸಂಸ್ಥೆಗಳು ಇತರೆ ಯಾವುದೇ ರೀತಿಯಾಗಿರ್ತಕ್ಕಂಥ ಇಲಾಖೆಗಳಲ್ಲಿ ಇಲ್ಲ. ಅಷ್ಟು ಸಂಘಟಿತರಾಗಿರ್ತಕ್ಕಂಥ ಒಂದು ಕ್ಷೇತ್ರ, ಸಂಘಟನೆಯನ್ನು ಮಾಡ್ಕೊಂಡಿರ್ತಕ್ಕಂಥ ಒಂದು ಕ್ಷೇತ್ರ ಶಿಕ್ಷಣ ಕ್ಷೇತ್ರ. ಕಾರಣ ಇಷ್ಟೇ, ಅವರೆಲ್ಲನೂ ತುಂಬ ಒಂದು ಶಿಕ್ಷಣ ಇಲಾಖೆಯಲ್ಲಿ ಅವರಿತವಾಗಿರ್ತಕ್ಕಂಥ ಸುಮಾರು ಒಂದು 20ರಿಂದ 30 ವರ್ಷಗಳ ಕಾಲ ಸೇವೆಯನ್ನು ಮಾಡಿ ಸಮಾಜಕ್ಕೆ ಅವರದೇ ಆಗಿರ್ತಕ್ಕಂಥ ಕೊಡುಗೆಯನ್ನು ನೀಡಿರ್ತಕ್ಕಂಥ ಒಂದು ಕ್ಷೇತ್ರ, ಒಂದು ವಲಯ ಶಿಕ್ಷಣ ವಲಯ. ಬಹುಶಃ ಇತರೆ ಎಲ್ಲ ವಲಯಗಳಿಗೆ ಬೇಕಾಗಿರ್ತಕ್ಕಂಥ ಮಾನವ ಸಂಪನ್ಮೂಲಗಳನ್ನು ಸೃಜನೆ ಮಾಡ್ತಾ ಇರ್ತಕ್ಕಂಥ, ಸಮಾಜಕ್ಕೆ ಉನ್ನತವಾಗಿರ್ತಕ್ಕಂಥ, ಉತ್ತಮವಾಗಿರ್ತಕ್ಕಂಥ ನಾಗರಿಕರನ್ನು ರೂಪಿಸುವಂತಹ ಒಂದು ಕ್ಷೇತ್ರ ಶಿಕ್ಷಣ ಕ್ಷೇತ್ರ. ಸೊ ಆ ನಿಟ್ಟಲ್ಲಿ ತಾವೆಲ್ಲರೂ ಸೇವೆ ಸಲ್ಲಿಸ್ತಾ ಇದ್ದೀರಿ, ತುಂಬ ಸಂತೋಷ.
ಸೊ ಆದಾಗ್ಯೂ ನಮ್ಮ ಸಂಘಟನೆಗಳನ್ನು ಗಮನಿಸಿದಾಗ ಸುಮಾರು ಪ್ರಾಥಮಿಕ ಮತ್ತು ಪ್ರೌಢನ ಒಳಗೊಂಡಂತೆ 1500ಕ್ಕೂ ಹೆಚ್ಚಿನ ಶಿಕ್ಷಕರು ಅನುದಾನಿತ ಸರ್ಕಾರಿ ಮತ್ತು ಅನುದಾನಿತ ಶಿಕ್ಷಕರು ಈ ಒಂದು ಕ್ಷೇತ್ರದಲ್ಲಿ ನಮ್ಮ ತಾಲೂಕಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೀರಿ. ಸೊ ಆದಾಗ್ಯೂ ಸಹ ನಮ್ಮ ಒಂದು ಶಿಕ್ಷಣದ ಗುಣಮಟ್ಟ, ಅದರಲ್ಲೂ ಸರ್ಕಾರಿ ಶಾಲೆಗಳ ಒಂದು ಬಲವರ್ಧನೆ ಯಾಕೋ ನಿರೀಕ್ಷಿತ ಮಟ್ಟದಲ್ಲಿ ಪ್ರತಿಫಲ ನೀಡ್ತಾ ಇಲ್ಲ. ಸೊ ಸರ್ಕಾರದಿಂದ ತಮಗೆಲ್ಲ ಏನು ಸವಲತ್ತುಗಳಿದ್ದಾವೆ, ಏನೆಲ್ಲ ಅವಕಾಶಗಳಿದ್ದಾವೆ, ಅದನ್ನು ನೀಡೋದ್ರಲ್ಲಿ ಸಂಪೂರ್ಣವಾಗಿ ಇಲಾಖೆ ತೊಡಗಿಸಿಕೊಂಡಿದೆ, ನೀಡ್ತಾನೂ ಇದೆ. ಸೊ ತಾವೆಲ್ಲರೂ ಸಂಘಟಿತರಾಗಿದ್ದೀರಿ, ಸಂತೋಷ. ಒಗ್ಗಟ್ಟಾಗಿದ್ದೀರಿ, ಸಂತೋಷ. ಅದೇ ರೀತಿ ತಾವು ಈ ಒಂದು ಗ್ರಾಮೀಣ ಶಿಕ್ಷಕರ ಸಂಘಟನೆಯನ್ನು ಏನು ಮಾಡಿದಿರಿ, ತಮ್ಮ ಸಮಸ್ಯೆಗಳನ್ನು ಪರಿಹಾರ ಮಾಡಿಕೊಳ್ಳೋದ್ರ ಜೊತೆಗೂಡಿ ಆ ಗ್ರಾಮೀಣ ಬದುಕಲ್ಲಿ ತಮ್ಮ ಜೀವನವನ್ನು ಸುಮಾರು 70ರಿಂದ 80 ವರ್ಷಗಳ ಕಾಲ ಏನು ಸವಿಸ್ತಾ ಇದ್ದಾರೆ ಆ ಗ್ರಾಮೀಣ ಜನ, ಅವರ ಮಕ್ಕಳು ಏನು ನಮ್ಮ ಗ್ರಾಮೀಣ ಶಾಲೆಗಳಿಗೆ ಬರ್ತಾ ಇದ್ದಾರೆ, ಅವರ ಸಮಸ್ಯೆಗಳಿಗೂ ಸಹ ತಾವು ಉತ್ತರ ಆಗಬೇಕು ಅಂತಕ್ಕಂಥದ್ದು ನನ್ನ ಒಂದು ಕಳಕಳಿಯ ಮನವಿ. ಸೊ ತಾವೆಲ್ಲರೂ ನೀವು ಹೇಳ್ಬೋದು, ಸುಮಾರು ನಮಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಒಂದು HRAಯಲ್ಲಿ ಅದು ಬೆಂಗಳೂರು ಆಗಿರ್ಬೋದು ಅಥವಾ ಕೋಲಾರ ಆಗಿರ್ಬೋದು, ಈ ರೀತಿಯ ಪಟ್ಟಣ ಅಥವಾ ನಗರ ಪ್ರದೇಶಗಳಲ್ಲಿ ಬರ್ತಕ್ಕಂಥ HRAಗೆ ಹೋಲಿಕೆ ಮಾಡಿದ್ರೆ ನಮಗೆ ಕಡಿಮೆ HRA ಬರ್ತಾಯಿದೆ. ಆಮೇಲೆ ನಾವು ಸುಮಾರು ಒಂದು 10ರಿಂದ 15 ವರ್ಷ, 20 ವರ್ಷ ಬರೀ ಗ್ರಾಮೀಣ ಪ್ರದೇಶದಲ್ಲೇ ಸೇವೆ ಮಾಡಿ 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 ನಮಗೆ ಸುಸ್ತಾಗಿರುತ್ತೆ. ನಗರದಲ್ಲಿ ಒಂದು ಅವಕಾಶನ ಕೊಡಲ್ಲ ಅಂತಕ್ಕಂಥದ್ದು ಒಂದು ಕೂಗನ್ನು ಕೇಳಿರ್ತಕ್ಕಂಥ ಸರ್ಕಾರ ಅದಕ್ಕೆ ಆಗಿರ್ತಕ್ಕಂಥ ಒಂದು ಕಾನೂನುಗಳನ್ನು, ನಿಯಮಗಳನ್ನು ಜಾರಿಗೆ ತಂದಿದೆ. ಸೊ ನನ್ನ ಸ್ಪಷ್ಟವಾಗಿರ್ತಕ್ಕಂಥ ನಿಲುವು, ಉದ್ದೇಶ ಇಷ್ಟನೇ. ಸೊ ನೀವು ಯಾವ ರೀತಿ ಸಂಘಟಿತರಾಗಿದ್ದೀರಿ, ಯಾವ ರೀತಿ ಶಿಕ್ಷಣವನ್ನು ಪಡ್ಕೊಂಡು ನಿಮ್ಮ ಜೀವನದಲ್ಲಿ ಸುಧಾರಣೆ ತಗೊಂಡಿದ್ದೀರಿ, ಅದೇ ರೀತಿಯಾಗಿರ್ತಕ್ಕಂಥ ಒಂದು ಸುಧಾರಣೆ ನಿಮ್ಮ ಶಾಲೆಗಳಲ್ಲಿ ಬರ್ತಾ ಇರ್ತಕ್ಕಂಥ ಆ ಬಡ ಗ್ರಾಮೀಣ ಪ್ರತಿಭಾನ್ವಿತ ಮಕ್ಕಳಲ್ಲಿ ಆ ಕಲಿಕೆಯಲ್ಲಿ ಅವರ ವರ್ತನೆಗಳಲ್ಲಿ ಆಗಿದ್ದೇ ಅಲ್ಲಿ ಖಂಡಿತ ಇದಕ್ಕೆ ವಿಶೇಷವಾಗಿರ್ತಕ್ಕಂಥ ಸ್ಥಾನ ನಮ್ಮ ಒಂದು ಗ್ರಾಮೀಣ ಶಿಕ್ಷಕರಿಗೆ ಸಿಗುತ್ತೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ಸೊ ಬಹುಶಃ ಇದು ನಮ್ಮ ಇಡೀ ಶಿಕ್ಷಕ ಸಂಘಟನೆಗಳಲ್ಲಿ ಅಥವಾ ಸಂಘಗಳಲ್ಲಿ ನಮ್ಮ ಧನಂಜಯ ಸರ್ ಹೇಳ್ದಂಗೆ ಪ್ರಪ್ರಥಮವಾಗಿ ರಚನೆ ಆಗಿರ್ತಕ್ಕಂಥ ಒಂದು ಸಂಘ ಅನ್ಸ್ಕೊಂಡಿದೆ. ಸೊ ಬಹುಶಃ ಈ ಒಂದು ಸಂಘದಲ್ಲಿರ್ತಕ್ಕಂಥ ಶಿಕ್ಷಕರ ಸಂಖ್ಯೆ ಇತರೆ ಸಂಘಗಳಲ್ಲಿ ಗುರುತಿಸಿಕೊಂಡಿರ್ತಕ್ಕಂಥ ಅಥವಾ ನೋಂದಣಿ ಆಗಿರ್ತಕ್ಕಂಥ ಸಂಘಗಳಿಗಿಂತ ಅದರ ಒಂದು ಶಿಕ್ಷಕರ ಸಂಖ್ಯೆ ಹೆಚ್ಚಾಗಿದೆ ಅಂತಕ್ಕಂಥದ್ದು ಎರಡು ಮಾತಿಲ್ಲ.
ಸೊ ತಾವೆಲ್ಲ ಮುಂದಿನ ಆಗುಹೋಗುಗಳಿಗೆ, ಮುಂದಿನ ಬದಲಾವಣೆಗಳಿಗೆ ತಾವೆಲ್ಲ ನಾಂದಿ ಆಗ್ತಾ ಇದ್ದೀರಿ, ಕಾರಣೀಭೂತರಾಗ್ತೀರಿ ಅಂತಕ್ಕಂಥದ್ದು ಎರಡು ಮಾತಿಲ್ಲ. ಸೊ ಆ ನಿಟ್ಟಲ್ಲಿ ನಿಮ್ಮ ಒಳ ಮನಸ್ಸು, ಒಳ ಒಂದು ಸಂಘಟನೆ ಅಥವಾ ಗುರಿ ಉದ್ದೇಶಗಳು ಬಹಳ ಸ್ಪಷ್ಟವಾಗಿ ಕಾಣ್ತಾ ಇದೆ. ಸೊ ನನ್ನ ಮುಂದಿನ ಒಂದು ಆಗ್ತಕ್ಕಂಥ ಬದಲಾವಣೆಗಳಿಗೆ ತಾವೇನೇ ಕಾರಣೀಭೂತರಾಗಿರ್ತಕ್ಕಂಥದ್ದು ನಿಸ್ಸಂಶಯವಾಗಿರ್ತಕ್ಕಂಥ ವಿಚಾರ. ಸೊ ಆ ನಿಟ್ಟಲ್ಲಿ ತಾವ ಒಂದು ಸ್ಥಾನಮಾನವನ್ನು ಗಳಿಸ್ಕೊಂಡಾಗ್ಯೂ ಸಹ ತಾವು ಏನು ಕರ್ತವ್ಯ ನಿರ್ವಹಿಸ್ತಾ ಇದ್ದೀರಿ, 10:30ರಿಂದ 4:30 ಕಾಯ ವಾಚ ಮನಸ್ಸ ಈ ಒಂದು ವಿಚಾರಗಳಿಂದ ಪ್ರಾಮಾಣಿಕತೆಯಿಂದ ಆ ಮಕ್ಕಳ ಮನಸ್ಸನ್ನು ಗೆಲ್ಲೋದ್ರ ಜೊತೆಗೆ ಆ ಮಕ್ಕಳಿಗೆ ಉತ್ತಮವಾಗಿರ್ತಕ್ಕಂಥ ಅಕ್ಷರದ ಬೀಜ ತಾವು ಹಾಕ್ತೀರಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ನನ್ನ ಆಹ್ವಾನಿಸಿ ನಾಲ್ಕು ಮಾತಾಡಲು ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ರಿಗೂ ನಮಿಸಿ ನನ್ನ ಮಾತು.